ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಮಟರ್ ಪಲಾವ್ ಅಥವಾ ಹಸಿ ಬಟಾಣಿ ಯೂಸ್ ಮಾಡಿಕೊಂಡು ಮಾಡುವಂಥ ಒಂದು ಪಲಾವ್ ನೋಡ್ರಿ. ಈ ಪಲಾವ್ ಮಾಡೋದಂತೂ ಸಿಕ್ಕಾಪಟ್ಟೆ ಈಸಿ ನೋಡ್ರಿ. ಮತ್ತು ಅಷ್ಟೇ ಅಲ್ರಿ, ಇದ್ರ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತೆ ನೋಡ್ರಿ. ಮನಿ ಒಳಗೆ ಒಂದು ಸಲ ಮಾಡಿದ್ರೆ ಸಾಕು, ಸಣ್ಣ ಹುಡುಗರಿಂದ ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡ ರೀ, ಈ ಒಂದು ಪಲಾವ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಮತ್ತು ಅದಕ್ಕೆ ಒಂದೂವರೆ ಕಪ್ ಆಗೋಷ್ಟು ಬಾಸ್ಮತಿ ಅಕ್ಕಿ ಹಾಕೊಂಡಿವ್ರಿ. ಮತ್ತು ಈ ಅಕ್ಕಿಗೆ ಸ್ವಲ್ಪ ನೀರು ಹಾಕೊಂಡು ಇದನ್ನ ಸ್ವಚ್ಛ ಹಂಗೆ ಒಂದ್ಸಲ ತೊಳ್ಕೊಂಡಿವಿ ನೋಡ್ರಿ. ಮತ್ತು ಹಿಂಗೆ ತೊಳ್ಕೊಂಡ್ಮೇಲೆ ಇದಕ್ಕೆ ಅಕ್ಕಿ ಮುಳುಗೋ ಅಷ್ಟು ನೀರು ಹಾಕೊಂಡು ಇದಕ್ಕೆ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಇದನ್ನ ನೆನ್ಸ್ಕೊಳತ್ತೀವಿ ನೋಡ್ರಿ. ಈಗ ಈ ಅಕ್ಕಿ ನೆನೆಯಷ್ಟ್ರೊಳಗೆ ನಾವು ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಅದಕ್ಕೆ ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿ ಮತ್ತು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಅದ್ರ ಜೊತೆಗೆ ಒಂದು ಗಡ್ಡಿ ಆಗುವಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಕಪ್ ಆಗುವಷ್ಟು ಕೊತ್ತಂಬರಿ ಹಾಕೊಂಡಿವ್ರಿ. ಮತ್ತು ರುಚಿ ಚಲೋ ಇರಲಿ ಅನ್ನೋ ಕಾರಣಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹಸಿ ಕೊಬ್ಬರಿ ಹಾಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ಒಂದು ಅರ್ಧ ಉಳ್ಳಾಗಡ್ಡಿನ ಹಿಂಗೆ ಉದ್ದದಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ಮತ್ತೀಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಂಡಿವ್ರಿ. ಈಗ ಇದನ್ನೆಲ್ಲಾನು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಮತ್ತು ಈಗ ಇದಕ್ಕೆ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ಚಲೋ ತಂಗಿದನ್ನ ರುಬ್ಕೋಬೇಕು ನೋಡ್ರಿ. ಮತ್ತು ಈಗ ಇಲ್ಲಿ ನಾವು ಒಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ ಹಾಕೊಂಡಿವಿ ನೋಡ್ರಿ. ಈ ಸಾಸಿವೆ ಸ್ವಲ್ಪ ಚಟ್ಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಜೀರಿಗೆನೂ ಹಾಕೊಂಡಿವಿ ನೋಡ್ರಿ. ಈಗ ಈ ಜೀರಿಗೆ ಸಾಸಿವೆ ಎರಡು ಸ್ವಲ್ಪ ಒಂದು ಎರಡು ಸೆಕೆಂಡ್ ಆದರೂ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಹಿಂಗೆ ಫ್ರೈ ಆದ್ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಉದ್ದದಕ್ಕೆ ಕಟ್ ಮಾಡಿರೋದನ್ನ ಹಾಕೊಂಡಿವಿ ನೋಡ್ರಿ. ಆಗಲೇ ನಾವು ಮಸಾಲೆ ರುಬ್ಬುವಾಗ್ನೂ ಅರ್ಧ ಉಳ್ಳಾಗಡ್ಡಿ ಹಾಕೊಂಡಿವ್ರಿ, ಹಾಗಾಗಿ ಇಲ್ಲಿ ಒಂದು ಉಳ್ಳಾಗಡ್ಡಿ ಹಾಕೊಂಡಿವಿ ನೋಡ್ರಿ. ಈಗ ಈ ಉಳ್ಳಾಗಡ್ಡಿನ ಒಂದು ಎರಡು ನಿಮಿಷ ಆದರೂ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಹೆಂಗಂದ್ರ ಈ ಉಳ್ಳಾಗಡ್ಡಿ ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ, ಅಂದ್ರೆ ಸ್ವಲ್ಪ ಬ್ರೌನ್ ಆಗ್ಬೇಕ್ರಿ. ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಚಲೋ ತಂಗ ಫ್ರೈ ಆಗ್ತಿದ್ದಂಗೆ ಒಂದು ಪಲಾವಲ್ಲಿ ಮೂರು ಲವಂಗ ಮತ್ತು ಒಂದು ಮರಾಠಿ ಮೊಗ್ಗು ಒಂದು ಇಂಚ್ ಆಗುವಷ್ಟು ಚಕ್ಕೆ ಹಾಕೊಂಡಿವ್ರಿ. ಈಗ ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕೊಂಡ್ಮೇಲೆ ಸ್ವಲ್ಪ ಚಲೋ ತಂಗಿದನ್ನ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತೀಗ ಇದೆಲ್ಲಾನು ಚಲೋ ತಂಗ ಫ್ರೈ ಆದ್ಮೇಲೆ ಆಗಲೇ ನಾವು ರುಬ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನೆಲ್ಲಾನು ಹಾಕೊಳತ್ತೀವಿ ನೋಡ್ರಿ. ಒಂದು ಮಸಾಲೆನ ನೋಡ್ರಿ ಈ ರೈಸ್ಗೆ ಸೂಪರ್ ಆಗಿರುವಂತಹ ಟೇಸ್ಟ್ ಕೊಡೋದು. ಈಗ ಈ ಮಸಾಲೆ ಹಾಕೊಂಡ್ಮೇಲೆ ಇದ್ರ ಹಸಿ ವಾಸನೆ ಎಲ್ಲಾನು ಹೋಗ್ಬೇಕು ನೋಡ್ರಿ. ಅಲ್ಲಿ ತನಕ ಒಂದು ಎರಡು ನಿಮಿಷ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈ ಮಸಾಲೆ ಎಲ್ಲಾನು ನಾವು ಎಣ್ಣೆ ಒಳಗೆ ಎಷ್ಟು ಚಲೋ ತಂಗ ಫ್ರೈ ಮಾಡ್ಕೋತೀವಿ ನೋಡ್ರಿ, ಅಷ್ಟ ಚಲೋ ನಂಗೆ ನಾವು ಮಾಡುವಂತಹ ರೈಸ್ಗೆ ಟೇಸ್ಟ್ನೂ ಬರುತ್ತೆ ರೀ, ಮತ್ತು ಕಲರ್ನು ಅಷ್ಟ ಚಲೋ ಬರುತ್ತೆ ರೀ. ಮತ್ತು ಹಿಂಗೆ ರೈಸ್ ಮಾಡುವಾಗ ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಮೆಂತ್ಯ ಪಲ್ಯ ಹಾಕಿ ಗ್ರೀನ್ ಕಲರ್ ಒಳಗೆ ಮಾಡೋದ್ರಿಂದ ಸಣ್ಣ ಹುಡುಗರು ಇದನ್ನು ಅಟ್ರಾಕ್ಟ್ ಆಗಿ ತಿಂತಾರೆ ನೋಡ್ರಿ. ಮತ್ತು ಈ ಮಸಾಲೆ ಅಷ್ಟೇ ಅಲ್ರಿ, ನಿಮ್ಗೆ ಬೇಕಾದಂಥ ಯಾವುದಾದ್ರೂ ಕಾಯಿಪಲ್ಯ ಇದ್ರೊಳಗೆ ಹಾಕೋಬೋದ್ರಿ.
ಪನೀರ್, ಕ್ಯಾರೆಟ್, ಕ್ಯಾಪ್ಸಿಕಮ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತಲ್ರಿ ಆ ಎಲ್ಲ ಕಾಯಿಪಲ್ಯನೂ ಹಾಕೋಬೋದು ನೋಡ್ರಿ. ಈಗ ಈ ಮಸಾಲೆ ಎಲ್ಲಾನು ಚಲೋ ತಂಗ ಒಂದು ಎರಡು ನಿಮಿಷ ಫ್ರೈ ಆಗೈತೆ ನೋಡ್ರಿ. ಮತ್ತು ಈಗ ಇದಕ್ಕೆ ಒಂದು ಬಟಾಟಿನ ಹಿಂಗೆ ಭಾಳ ಸಣ್ಣಕ್ಕೂ ಅಲ್ಲ ಭಾಳ ದಪ್ಪನೂ ಅಲ್ಲ ಹಿಂಗೆ ಕಟ್ ಮಾಡಿ ಹಾಕೊಳತ್ತೀವಿ ನೋಡ್ರಿ. ಬಟಾಟಿ ಅಂದ್ರೆ ಆಲೂಗಡ್ಡೆ ರೀ. ಮತ್ತು ಇದ್ರ ಜೊತೆಗಿನ ನಾವು ಒಂದು ಕಪ್ ಆಗುವಷ್ಟು ಹಸಿ ಬಟಾಣಿನೂ ಹಾಕೊಳತ್ತೀವಿ ನೋಡ್ರಿ. ಈಗ ಸೀಸನ್ ಇರೋದ್ರಿಂದ ಹಸಿ ಬಟಾಣಿ ಸಿಗತ್ರಿ, ಸೊ ಹಂಗಾಗಿ ಆರಾಮಾಗಿ ನೀವು ಹಾಕೋಬೋದ್ರಿ. ಅಕಸ್ಮಾತ್ ಹಸಿ ಬಟಾಣಿ ಇಲ್ಲ ಅಂದ್ರೆ ಒಣ ಬಟಾಣಿನ ನೆನೆಸಿ ಆದ್ರೂ ಹಾಕೋಬೋದ್ರಿ. ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ ಹಾಕೊಂಡು ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಮತ್ತು ಈ ಹಸಿ ಬಟಾಣಿ ಈಗ ಸೀಸನ್ ಇರೋದ್ರಿಂದ ಆರಾಮಾಗಿ ಸಿಗ್ತಾವ್ರಿ. ಮತ್ತು ಈ ಬಟಾಣಿ ವರ್ಷ ಪೂರ್ತಿ ಹೆಂಗೆ ಸ್ಟೋರ್ ಮಾಡಿಟ್ಕೊಳ್ಳೋದು ಅನ್ನೋ ವಿಡಿಯೋನ ಈಗ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಅಪ್ಲೋಡ್ ಮಾಡೀವ್ರಿ. ಯಾರಿಗಾದ್ರೂ ಬೇಕು ಅಂದ್ರೆ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ, ಚೆಕ್ ಮಾಡಿರಿ. ಒಂದು ಸಲ ನೀವು ಬಟಾಣಿ ಸ್ಟೋರ್ ಮಾಡಿಟ್ಕೊಂಡ್ರಿ ಅಂತಂದ್ರೆ ವರ್ಷ ಪೂರ್ತಿ ಆರಾಮಾಗಿ ಯೂಸ್ ಮಾಡ್ಬೋದು ನೋಡ್ರಿ. ಈಗ ಹಿಂಗೆ ಬಟಾಟಿ ಮತ್ತು ಬಟಾಣಿ ಹಾಕೊಂಡ್ಮ್ಯಾಲ ಚಲೋ ತಂಗ ಒಂದು ಎರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದೆಲ್ಲಾನು ಚಲೋ ತಂಗ ಫ್ರೈ ಆದ್ಮೇಲೆ ಇದಕ್ಕೆ ನಾವು ನೀರು ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಆಗಲೇ ತೋರಿಸ್ದಂಗೆ ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ಹಾಕೊಂಡಿವ್ರಿ. ಹಾಗಾಗಿ ನಾವಿಲ್ಲಿ ಒಂದು ಮೂರು ಕಪ್ ಆಗುವಷ್ಟು ನೀರು ಹಾಕೊಳತ್ತೀವಿ ನೋಡ್ರಿ. ನಾವು ಕಡಾಯಿ ಒಳಗೆ ಓಪನ್ ಆಗಿ ಮಾಡ್ಕೊಳತ್ತಿರೋದ್ರಿಂದ ಮೂರು ಕಪ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ನೀವು ಕುಕ್ಕರ್ ಒಳಗೆ ಮಾಡೋದಾದ್ರೆ ಎರಡೂವರೆ ಕಪ್ ಆಗುವಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ರಿ. ಮತ್ತು ನೀವು ಬಾಸ್ಮತಿ ಅಕ್ಕಿ ಬಳಸಿದ್ರೆ ಅಷ್ಟೇ ಈ ನೀರಿನ ಅಳತೆನ ಫಾಲೋ ಮಾಡ್ರಿ. ಇಲ್ಲ ನೀವು ಮನೆ ಒಳಗೆ ಯೂಸ್ ಮಾಡುವಂಥ ಯಾವುದಾದ್ರೂ ಅಕ್ಕಿ ಹಾಕೊಂಡ್ರಿಪ್ಪ ಅಂತಂದ್ರೆ ನೀರಿನ ಅಳತಿನ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ನೀರು ಹಾಕೊಂಡ್ಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀವಿ ನೋಡ್ರಿ. ಈಗ ಉಪ್ಪು ಹಾಕೊಂಡ್ಮೇಲೆ ಒಂದ್ಸಲ ಇದನ್ನ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಒಂದು ಟೊಮ್ಯಾಟೊನ ಹಾಕೊಳತ್ತೀವಿ ನೋಡ್ರಿ. ಟೊಮ್ಯಾಟೊ ಮೊದ್ಲ ಹಾಕೊಂಡ್ರೆ ಭಾಳ ಮೆತ್ತಗಾಗತ್ತ ಅನ್ನೋ ಕಾರಣಕ್ಕೆ ಈಗ ಹಾಕೊಳತ್ತೀವ್ರಿ. ನೀವು ಬೇಕಾದ್ರೆ ಒಗ್ಗರಣೆ ಒಳಗೂ ಹಾಕೋಬಹುದ್ರಿ. ಮತ್ತು ಈಗ ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಈ ನೀರು ಕುದಿ ಬರೋ ತನಕ ಕಾಯ್ಬೇಕು ನೋಡ್ರಿ. ಮತ್ತೀಗ ಒಂದು ಎರಡು ನಿಮಿಷ ಆದ್ಮೇಲೆ ಹಿಂಗೆ ನೀರು ಕುದಿ ಬಂತಂದ್ರೆ ನಾವು ಆಗಲೇ ತೊಳೆದು ನೆನೆಸಿಟ್ಕೊಂಡಿದ್ವಲ್ರಿ ಅಕ್ಕಿ, ಅದನ್ನೆಲ್ಲನೂ ಹಾಕೋಬೇಕ್ರಿ. ನಾವಿಲ್ಲಿ ಒಂದೂವರೆ ಕಪ್ ಅಕ್ಕಿ ತೊಗೊಂಡೀವ್ರಿ. ನೀವು ಮನೆ ಒಳಗೆ ಎಷ್ಟು ಜನಕ್ಕೆ ಮಾಡ್ಕೋತೀರಿ ಅನ್ನೋದನ್ನ ನೋಡಿಕೊಂಡು ಅಕ್ಕಿನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ಹಿಂಗೆ ಅಕ್ಕಿ ಹಾಕೊಂಡ್ಮೇಲೆ ಎಲ್ಲಾನು ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಕಸ್ಮಾತ್ ಉಪ್ಪು ಏನಾರ ಕಡಿಮೆ ಆಗಿತ್ತು ಅಂದ್ರೆ ಈಗ ಹಾಕೊಂಡ್ಬಿಡ್ಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷದ ತನಕ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋದ್ರಿಂದ ಅನ್ನ ಚಲೋ ತಂಗೆ ಬೇಯ್ತೈತ್ರಿ ಮತ್ತು ಉದ್ರ ಉದ್ರಾಗ್ನೂ ಬರ್ತೈತ್ರಿ. ನಾವೀಗ ಇದನ್ನ ಒಂದು ಹತ್ತು ನಿಮಿಷದ ತನಕ ಬೇಯಿಸ್ಕೊಂಡಿವ್ರಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ ಈ ರೈಸ್ ಎಷ್ಟು ಮಸ್ತಾಗಿ ಬಂದೈತಿ ಅಂತ. ಮನಿ ಒಳಗೆ ಸಣ್ಣ ಹುಡುಗರು ಕಾಯಿಪಲ್ಲೆ ತಿನ್ನಂಗಿಲ್ಲ ಅನ್ನೋ ಜಂಜಾಟಿದ್ರೆ ಹಿಂಗೆ ಒಂದು ರೈಸ್ ಮಾಡಿ ನೋಡ್ರಿ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ ಈ ರೈಸ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಹಿಂಗೆ ಬಾಸ್ಮತಿ ಅಕ್ಕಿ ಯೂಸ್ ಮಾಡಿಕೊಂಡು ಅನ್ನ ಮಾಡುವಾಗ ಸ್ವಲ್ಪ ನೆನೆಸ್ಕೊಂಡು ರೈಸ್ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಇಲ್ಲಿ ನೀವು ನೋಡಾತಿರಲ್ರಿ ಹಿಂಗೆ ಉದ್ರ ಉದ್ರಾಗಿ ಈ ಅನ್ನ ಸೂಪರಾಗಿ ಬರ್ತೈತೆ ನೋಡ್ರಿ.
ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಇಲ್ಲ ನಿಮ್ಗೆ ಬ್ರೇಕ್ಫಾಸ್ಟಿಗೆ ಇಲ್ಲ ಮಧ್ಯಾಹ್ನದ ಊಟಕ್ಕಾದರೂ ಈ ಒಂದು ರೈಸ್ನ ಮಾಡ್ಕೋಬಹುದು ನೋಡ್ರಿ. ಮತ್ತು ಈ ರೈಸ್ಗೆ ಯಾವುದು ಸೈಡ್ ಡಿಶ್ ಆಗಿ ಬೇಕಾಗೋದಿಲ್ಲ ನೋಡ್ರಿ. ನೋಡಿದ್ರಲ್ರಿ, ಈ ರೈಸ್ ಮಾಡ್ಕೊಳ್ಳೋದು ಎಷ್ಟು ಸಿಂಪಲ್ ಆಗಿತ್ತು ಮತ್ತು ಎಷ್ಟು ಸೂಪರ್ ಆಗಿ ಬಂದೈತಿ ಅಂತ. ಈ ರೈಸ್ನ ಮನೆ ಒಳಗೆ ಒಂದು ಸಲ ಟ್ರೈ ಮಾಡ್ರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಗೆ ನಾವು ಯಾವ ಅಡುಗೆನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.